ಆವಾಜ್ ದೋ! ಆವಾಜ್ ದೋ! ಕಟ್ಟೆ ಪೆಟ್ಟಿಗೆ ಬಾಕಲೋಡ, ಕಟ್ಟಿ ಪೆಟ್ಟಿಗೆ ಬಾಕಲೋಡ, ಕಟ್ಟಿ ಪೆಟ್ಟಿಗೆ ಬಾಕಲೋಡ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕೇಂದ್ರ ಗೃಹ ಸಚಿವರ ವಜಾಗೆ ಆಗ್ರಹಿಸಿ ಚೆನ್ನಮ್ಮ ವೃತ್ತದಲ್ಲಿ ರಸ್ತೆ ತಡೆ ಪ್ರತಿಭಟನೆ. ಹುಬ್ಬಳ್ಳಿ ದಿನಾಂಕ ಒಂಬತ್ತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಅಭಿಮಾನಿ ಅನುಯಾಯಿಗಳ ಬಳಗದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತರ ಐಕ್ಯತಾ ವೇದಿಕೆ ಆಶ್ರಯದಲ್ಲಿ ಇಂದು ಬೆಳಗ್ಗೆ ಆರು ಗಂಟೆಗೆ ನಗರದ ಚೆನ್ನಮ್ಮ ವೃತ್ತದಲ್ಲಿ ರಸ್ತೆ ತಡೆ ಮಾಡುವ ಮೂಲಕ ಪ್ರತಿಭಟನೆ ಮಾಡಿದರು. ಇತ್ತೀಚೆಗೆ ಸಂಸತ್ ಅಧಿವೇಶನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಹೇಳಿಕೆ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾರವರ ನಡೆ ಧಿಕ್ಕರಿಸಿ ಅವರನ್ನು ವಜಾಗೆ ಆಗ್ರಹಿಸಿ ನಡೆದ ಪ್ರತಿಭಟನೆಯಲ್ಲಿ ಬೀದಿಗಿಳಿದು ಹೋರಾಟಗಾರರು ಗೃಹ ಸಚಿವರ ವಿರುದ್ಧ ಘೋಷಣೆ ಕೂಗಿದರು.
ಗಲಿ ಗಲಿ ಮೇ ಶೋರ್ ಹೈ, ಧಿಕ್ಕಾರ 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 ಧಿಕ್ಕಾರ. ಸಂವಿಧಾನ ವಿರೋಧಿ ಮೋದಿ ಸರ್ಕಾರಕ್ಕೆ, ಆದಿವಾಸಿಗಳ ವಿರೋಧಿ ಮೋದಿ.
ಸಮಸ್ತ ಜನರು, ನಾಗರಿಕರು, ವ್ಯಾಪಾರಸ್ಥರು ಎಲ್ಲರೂ ಕೂಡ ಒಬ್ಬ ರಾಷ್ಟ್ರ ನಾಯಕನಿಗೆ, ಒಬ್ಬ ವಿಶ್ವ ನಾಯಕನಿಗೆ ಏನು ಅಪಮಾನ ಆಗಿದೆ ಅದನ್ನು ಖಂಡಿಸಿ ಬಹುಶಃ ಸ್ವಯಂ ಪ್ರೇರಿತವಾಗಿ ಇವತ್ತು ಎಲ್ಲಾ ಹುಬ್ಬಳ್ಳಿ ಧಾರವಾಡ ಎಲ್ಲಾ ಅಂಗಡಿಗಳು ಕೂಡ ಇವತ್ತು ಸಂಪೂರ್ಣವಾಗಿ ಸ್ಥಗಿತವಾಗಿ ಬಂದ್ ಮಾಡಿದೆ. ಅದಕ್ಕೆ ನಾನು ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಅಂಬೇಡ್ಕರ್ ಯಾವುದೇ ಒಂದು ಜಾತಿಗೆ ಸೀಮಿತ ಆದಂತ ಮನುಷ್ಯ ಅಲ್ಲ. ಇವತ್ತು ಅಂಬೇಡ್ಕರ್ ಒಬ್ಬ ವಿಶ್ವಮಾನವ, ಇಡೀ ವಿಶ್ವಕ್ಕೆ ಮಾದರಿಯಾದಂತ ಒಂದು ಸಂವಿಧಾನವನ್ನು ಕೊಟ್ಟು ಇಡೀ ಈ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೂಡ ಈ ಜೀವನವನ್ನು ರೂಪಿಸ್ಕೊಂಡಿದೀವಿ. ಅಂತಹ ಮಹಾತ್ಮನಿಗೆ ಅವಮಾನ ಆದಾಗ ಒಬ್ಬ ರಾಷ್ಟ್ರ ನಾಯಕನಿಗೆ ರಾಷ್ಟ್ರದ್ರೋಹ ಬಗೆದ ಬಗೆದಂಗ ಅಂತ ತಿಳ್ಕೊಂಡು ಇವತ್ತು ಎಲ್ಲರೂ ಕೂಡ ಈ ಒಂದು ಆ ಸಂಘಟನೆಗಳ, ಅನೇಕ ಸಂಘಟನೆಗಳ ಭಾಗಿಯಾಗಿ ಯಶಸ್ವಿಯಾಗಿ ಬಂದಾಗಿದೆ. ಇವತ್ತು ಇವತ್ತು ಅಮಿತ್ ಶಾ ಅವ್ರು ಹೇಳಿದ್ದಾರೆ, ಎಲ್ಲ ಒಂದ್ ಕಡೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅಂತ ಹೇಳಿ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವಂಥದ್ದು ಫ್ಯಾಷನ್ ಅಲ್ಲ, ಅದು ನಮ್ಮ ಒಂದು ಜೀವ, ಅದು ಒಂದು ನಮ್ಮ ಉಸಿರು, ನಮ್ಮ ಪ್ರಾಣ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತು ಅಂಬೇಡ್ಕರ್ ಅವರು ಏನೋ ಒಂದು ರೀತಿಯಲ್ಲಿ ಅವಹೇಳನಕಾರಿಯಾಗಿ ಏನು ಅಮಿತ್ ಶಾ ಅವ್ರು ಏನ್ ಮಾತಾಡಿ ಇವತ್ತು ಹೇಳ್ತಾರ, ನಿಮ್ಗೇನಾದ್ರೂ ಅಂಬೇಡ್ಕರ್ ಅಂಬೇಡ್ಕರ್ ಬದಲಾಗಿ ಇವತ್ತು ನೀವು ಆ, ದೇವ್ರನ್ನ ಸ್ಮರಿಸಿದ್ರೆ ಬಹುಶಃ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹೇಳಿ. ಬಹುಶಃ ನಮಗೇನಾದ್ರೂ ಸ್ವರ್ಗ ನೋಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಈ ಭಾರತ ಭೂಮಿನೇ ಸ್ವರ್ಗ ನಮ್ಗೆ. ಬಹುಶಃ ಅಮಿತ್ ಶಾ ಅವ್ರಿಗೆ ಯಾವ್ದು ಸ್ವರ್ಗ ಮೇಲಿದ್ರೆ ಮೇಲೆ ಹೋಗಿ ಹೋಗ್ಲಿ ಅವ್ರು, ನಮಗ್ ಬೇಕಾಗಿಲ್ಲ ಅಂತ ಸ್ವರ್ಗ. ಇಷ್ಟು ದಿನ ಇವರು ಸ್ವರ್ಗ ನರಕ ಅಂತ ಹೇಳಿ ತೋರಿಸಿ ನಮ್ಮನ್ನ ಈ ರೀತಿ ಮಾಡಿದಾರ. ಬಹುಶಃ ಸಾವಿರಾರು ವರ್ಷಗಳು ಇವತ್ತು ಏನು ಈ ನಮ್ಮ ದಲಿತರನ್ನು ಅಸ್ಪೃಶ್ಯರನ್ನು ಇವತ್ತು ಈ ಅಸ್ಪೃಶ್ಯತೆ ಆಚರಣೆ ಮಾಡೋದ್ರ ಮೂಲಕ ನಮ್ಮನ್ನು ಕತ್ತಲಲ್ಲಿಟ್ಟಿದ್ರು. ಬಹುಶಃ ಆ ಟೈಮ್ ನಲ್ಲಿ ಯಾವ ದೇವರು ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಿಲ್ಲ. ಬಹುಶಃ ಇವತ್ತೇನಾದ್ರೂ ನಮ್ಮನ್ನ ರಕ್ಷಣೆ ಮಾಡಿ ಬಂದಂತ ಕಣ್ಣಿಗೆ ಕಂಡಂತ ದೇವ್ರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಆ, ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ಈ ರಾಷ್ಟ್ರದ S C, S T, O B C ಜನಾಂಗಕ್ಕೆ ಏನಾದ್ರೂ ಆ ನಮಗೆ ಅಕ್ಷರ, ಅನ್ನ, ಅರಿವು, ಸ್ವಾಭಿಮಾನದ ಬದುಕನ್ನು ಯಾರಾದ್ರೂ ಕೊಟ್ಟಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ನಿಟ್ಟಿನಲ್ಲಿ ಅಂತ ಮಹಾತ್ಮನಿಗೆ ಏನಾದ್ರೂ ಬಹುಶಃ ಅಗೌರವ ತರುವಂತದ್ದಾದ್ರೆ ನಾವ್ಯಾರು ಕೂಡ ಸುಮ್ಮನೆ ಇರುವುದಿಲ್ಲ ಅನ್ನುವಂಥದ್ದು ಇವತ್ತಿನ ಒಂದು ಬಂದೇ ಇವತ್ತು ದೆಹಲಿಗೆ ಒಂದು ಸಂದೇಶವನ್ನು ಕಳಿಸ್ಕೊಡ್ತಾ ಇದೀವಿ. ಕೂಡಲೇ ಇದನ್ನ ತಿಳ್ಕೊಂಡು ಇಡೀ ದೇಶದಲ್ಲಿ ಎಲ್ಲಾ ಕಡೆನೂ ಕೂಡ ಬಂದ್ ಆಚರಣೆ ಆಗ್ತಾ ಇದೆ, ಅದನ್ನ ವಿರೋಧಿಸ್ತಾ ಇದ್ದಾರೆ. ಅಂದಮೇಲೆ ಇವತ್ತು ಮೋದಿ ಅವರು ತಿಳ್ಕೊಂಡು ಇಮಿಡಿಯೇಟ್ ಆಗಿ ಅಮಿತ್ ಶಾನ ವಜಾ ಮಾಡುವಂತ ಕೆಲಸ ಮಾಡ್ಬೇಕು. ಅವ್ರಿಗೆ ಏನಾದ್ರೂ ಸಂವಿಧಾನದ ಮೇಲೆ ಗೌರವ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಗೌರವ ಇದ್ರೆ, ಇವತ್ತು ಅವರ ರಾಷ್ಟ್ರ ಪ್ರೇಮ ಮೆರೆಯುವಂತ ಕೆಲಸ ಏನಾದ್ರು ಮಾಡ್ಬೇಕಾದ್ರೆ ಅಮಿತ್ ಶಾಗೆ ರಾಜೀನಾಮೆ ಪಡೆಯುವಂತ ಕೆಲಸ ಆಗ್ಬೇಕು.
ಕರ್ನಾಟಕ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆಯ ಒಕ್ಕೂಟದಿಂದ ಇವತ್ತು ಹುಬ್ಳಿ ಧಾರವಾಡದಲ್ಲಿ ಪೂರ್ತಿ ಹುಬ್ಳಿ ಧಾರವಾಡದಲ್ಲಿ ಎಲ್ಲ ಬೀದಿ ವ್ಯಾಪಾರಸ್ಥರು ಏನು ಅಮಿತ್ ಶಾ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾಲಾಯಕ್ ನನ್ನ ಮಗ ಮತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಾವು ಬೀದಿ ವ್ಯಾಪಾರಸ್ಥರು ಮಾಡ್ತಾ ಇರೋದು ಹಾಗೂ M L A, M P ಹಾಗೂ ಗೃಹ ಮಂತ್ರಿ ಎಲ್ಲ ಆಗಿದ್ದು ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂದ್ರೆ ಅವ್ರು ಸಂವಿಧಾನ ಇವತ್ತು ಬರ್ದಿದ್ದಿಲ್ಲ ಅಂದ್ರೆ ನಾವು ಯಾರು ಇವತ್ತು ಇರ್ತಿದ್ದಿಲ್ಲ. ಅದಕ್ಕೆ ದಯವಿಟ್ಟು ನಾವು ಹಿಡಿದು ಒಂದೇ, ಅಮಿತ್ ಶಾ ಅವರು ತಕ್ಷಣ ನೀವು ಎಲ್ಲ ರಾಜೀನಾಮೆ ಕೊಡ್ಬೇಕು, ಇಲ್ಲ ಅಂದ್ರೆ ಕ್ಷಮಾ ಇದ್ ಮಾಡ್ಬೇಕು. ನಾವು ಎಚ್ಚರ ಗಂಟೆ ಕೊಡ್ತೀವಿ. ಬೀದಿ ವ್ಯಾಪಾರಸ್ಥರು ಬರೋ ದಿನದಲ್ಲಿ ಇದು ಕರ್ನಾಟಕದಲ್ಲಿ ಐದು ಲಕ್ಷ ಜನ ಇದ್ದೀವಿ, ಐದು ಲಕ್ಷ ಜನ ಬೀದಿಯಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರ ಗಂಟೆಯನ್ನು ಕೊಡ್ತಾ ಇದ್ದೀನಿ.
ಇವತ್ತು ದಿವಸ ಪ್ರತಿಭಟನೆ ಹುಬ್ಳಿ ಧಾರವಾಡ ಪೂರ್ತಿ ಯಶಸ್ವಿಯಾಗಿ ಬಂದಾಗಿದೆ. ಯಾಕಂತ ಹೇಳಿದ್ರ ಕೇಂದ್ರ ಸರ್ಕಾರದಲ್ಲಿ ಇರುವಂತ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಹೇಳಿಕೆ ಹೇಳಿದಕ್ಕಾಗಿ ಇವತ್ತು ಅವರು ನಮ್ಮ ದೇಶಕ್ಕೆ ಕೊಟ್ಟ ಕೊಡುಗೆ, ಅಂಬೇಡ್ಕರ್ ಸಾಹೇಬರು ಸಂವಿಧಾನವನ್ನು ಕೊಟ್ಟು ದೇಶದಲ್ಲಿ ಸಮಾನತೆಯ ಹರಿಕಾರರಾಗಿ ಮತ್ತು ಸಾಮಾಜಿಕ ನ್ಯಾಯ, ಎಲ್ಲ ಜಾತಿ ಜನಾಂಗದವರ ಸಹಬಾಳ್ವೆ, ಎಲ್ಲ ಈ ದೇಶದ ಒಂದು ಸಂವಿಧಾನ ನಡೆದಿದೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಮೇಲೆ ಇವತ್ತು ಸಂವಿಧಾನ ನಡೆದಿದೆ. ಈ ಭಾರತ ದೇಶವನ್ನು ಮುನ್ನುಗ್ಗುವಂತ ಕೆಲಸ ಆಗಿದೆ. ಇವತ್ತು ಒಬ್ಬ ಜವಾಬ್ದಾರಿ ಇದ್ದಂತ ವ್ಯಕ್ತಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇಂತ ಹೇಳಿಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋಕೆನ ನೀವು ದೇವರ ಹೆಸರು ತಗೋರಿ ಅಂತ ಹೇಳಿ. ಯಾಕಂದ್ರ ದೇವರು ನಮ್ಮ ಮನಸ್ಸಿನಲ್ಲಿ ಇದ್ದಾನೆ, ಅದು ನಮ್ಮ ಜನ್ಮ ಸಿದ್ಧ ಹಕ್ಕು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಜೀವಂತ ನಾಗರಿಕತೆಗೆ ಒಂದು ಆದರ್ಶಪ್ರಾಯ ಆಗಿದ್ದಾರೆ. ಭಾರತದ ನೆಲದ ಬುನಾದಿ ನಿಲ್ಲಬೇಕಾದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಸಂವಿಧಾನ, ಆ ಸಂವಿಧಾನಕ್ಕೆ ಅವಮಾನಕಾರಿಯಾಗಿ ಹೇಳಿಕೆಯನ್ನು ನೀಡುತ್ತಿರುವ ಈ ಬಿಜೆಪಿ ಸರ್ಕಾರದಲ್ಲಿ ತಕ್ಷಣ ಈ ಅಮಿತ್ ಶಾ ಅವರನ್ನು ವಜಾಗೊಳಿಸಿ ಈ ದೇಶದ ಸಂವಿಧಾನ ಎತ್ತಿ ಹಿಡಿಬೇಕು ಮತ್ತು ಎಲ್ಲ ನಾಗರಿಕರ ಹಕ್ಕನ್ನು ಸಮನಾಗಿ ಕೈಕೊಂಡು ಹೋಗ್ಬೇಕಂತ ಹೇಳಿ ನಾನು ಮಾತನಾಡ್ತೀನಿ.
ಇವತ್ತು ಅಮಿತ್ ಶಾ ಅವರ ಆ ಹೇಳಿಕೆ ಕೊಡೋದ್ರಿಂದ ಇಡೀ ದೇಶದ ಜನತೆ ರೊಚ್ಚಿಗೆದ್ದಿದೆ. ಯಾಕಂತಂದ್ರ ಡಾಕ್ಟರ್ ಬಿ ಆರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರನ್ನೂ ಸಮಾನತೆ ಕಂಡಿರುವಂತರು, ಭಾರತ ರತ್ನ, ಸಂವಿಧಾನ ಶಿಲ್ಪಿಯವರು. ಅಂತ ಮಹಾ ನಾಯಕರಿಗ ಏನ್ ಪಾರ್ಲಿಮೆಂಟ್ದಾಗ ಅವ್ರ ಬಗ್ಗೆ ಆ ರೀತಿ ಮಾತಾಡುವಂತದ ಬಹಳ ನಾವೆಲ್ಲರೂ ಇವತ್ತು ಖಂಡಿಸ್ತೀವಿ. ಇವತ್ತು ನಮ್ಮ ಧಾರವಾಡ ಜಿಲ್ಲಾದಾಗ, ನಮ್ಮ ಹುಬ್ಬಳ್ಳಿ ಧಾರವಾಡ ಏನು ಬಂದ್ ಕರೆ ಕಟ್ಟಿದ್ವಿ, ಆ ರೀತಿ ನಾವೆಲ್ಲಾ ರೀತಿನೂ ಬಂದನ್ನ ಮಾಡುವಂತದ್ದು ನಾವೆಲ್ಲರೂ ಮತ್ತೆ ಅನೇಕರು ಕೂಡ ಸ್ವ ಇಚ್ಛೆದಿಂದ ಕೂಡ ಈ ಬಂದನ್ನ ಸ್ವೀಕರಿಸಿ ಅವ್ರ ಮಾತಿಗೆ ಖಂಡನೆ ಮಾಡ್ಬೇಕು, ಅವ್ರು ಮಾತಾಡಿದ್ದು ತಪ್ಪು ಅನ್ನುವಂಥದ್ದು ಈ ರೀತಿ ಬಂದ್ ಮಾಡೋ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಏನು ಹಲವಾರು ಸಂಘಟನೆಗಳು ಮತ್ತೆ ಏನು ಲಕ್ಷ್ಮಣನಗರ ಆಟೋ ಚಾಲಕರ ಸಂಘ ಆಗಿರ್ಬೋದು, ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಈ ಪ್ರತಿಭಟನೆಗೆ ನಮ್ಗೆಲ್ಲಾನು ಬೆಂಬಲನ ಕೊಟ್ಟಿ ಈ ಒಂದು ಪ್ರತಿಭಟನೆನ ಇದು ಜಾಗೃತಿವಾಗಿ ಇದು ಶುರುವಾತು. ಇದೇ ರೀತಿ ಮುಂದೋತಂತಂದ್ರ ದಲಿತರ ಬಗ್ಗೆ, ದಲಿತರ ಒಂದು ವಿಷಯಕ್ಕೆ ಬಂದ್ರೆ ಇಡೀ ದೇಶನ ಸುಡುವಂತದ್ದು ಮುಂದಾಗತ್ತ. ಇದಕ್ಕೆ ಹೊಣೆ ಅವರೇ. ಯಾಕಂದ್ರ ಇವತ್ತು ಅವ್ರಿಗೇನೋ ಸ್ಥಾನಮಾನ ಸಿಕ್ಕೈತೆ ಅಂತಂದ್ರ ಡಾಕ್ಟರ್ ಬಿ ಆರ್ ಬಾಬಾ ಸಾಹೇಬ್ ಕೊಟ್ಟಿರುವಂತ ಆ ಭಿಕ್ಷೆ ಅನ್ನುವಂಥದ್ದು ಎಚ್ಚರಿಸ್ಕೋಬೇಕಂತ ಹೇಳ್ತೀನಿ ಈ ಸಂದರ್ಭದಾಗ. ಜೈ ಭೀಮ್, ಜೈ ಭಾರತ್.
जोर से बोलो, प्यार से बोलो, जोर से बोलो, प्यार से बोलो.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ Nation News. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.